ರಾಷ್ಟ್ರೀಯ ಸಿದ್ದರಾಮೇಶ್ವರ ಭೋವಿ ಓದುಗ ವೇದಿಕೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಡಾಕ್ಟರ್ Meeserangappa ಮಾತಾಡ್ತಿದ್ದೀನಿ. ಸರ್, ಈಗ ಜೀವ ಎಂಬ ಹೆಣ್ಮಗಳು ಸತ್ತಿರುವ ಬಗ್ಗೆ ಸಂತಾಪ ಸೂಚಿಸ್ತಾ ಇದ್ದೀವಿ ನಾವು. ಪಾಪ ಹೆಣ್ಮಗಳಿಗೆ ಬಹಳ ಅನ್ಯಾಯ ಆಗಿದೆ, ಅದಕ್ಕೆ ಒಂದು ನ್ಯಾಯ ದೊರಕಿಸ್ಬೇಕಂತ ನಾವೊಂದು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇದರಿಂದ ಏನಿದೆ ತನಿಖೆ ಮಾಡಿ 10-11 ಪೇಜು ಡೆತ್ ನೋಟಲ್ಲಿ ಬರೆಯಲು ಇವರಿಂದ ಸಾಧ್ಯನಾ? ಇದರಿಂದ ಯಾರ್ಯಾರ ಕೈವಾಡ ಇದೆ ಎಂದು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ನಮ್ಮ ಭೋವಿ ನಿಗಮದ ನೂರಾರು ಕೋಟಿ ಹಗರಣ ಆಗಿದ್ದು ತನಿಖೆ ಆಗುತ್ತಿದೆ. ಎಲ್ಲೋ ದಾರಿ ತಪ್ಪುವ ಪ್ರಯತ್ನಗಳು ನಡೆಯುತ್ತವೆ ಎಂಬ ಅನುಮಾನಗಳು ಮೂಡಿಬರುತ್ತವೆ. ಈಗ ತನಿಖೆ ನಡೆಸುತ್ತಿರುವ ಅಧಿಕಾರಿಗಳು ಅವರನ್ನೇ ಮುಂದುವರಿಸಬೇಕು ಎಂದು ನಮ್ಮ ಒತ್ತಾಯ. ಈ ಕುರಿತು ಪೊಲೀಸ್ ಉನ್ನತ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡುತ್ತೇವೆ.
ಡೆತ್ ನೋಟ್ ಬಗ್ಗೆ ಅನುಮಾನ ಇದೆಯಾ?
ಡೆತ್ ನೋಟ್ ಬಗ್ಗೆ ಅನುಮಾನ ಇದೆ. ಎಂಟರ್ಪ್ರೈಸ್ ಅಲ್ಲಿ ಒಂದು 9 ಕೋಟಿ ಹಣ ಹೋಗಿದೆ ಅಂತ ಒಂದು ಊಹಾಪೋಹ ಇದೆ. ಅದಕ್ಕೆ ಒಂದು ಅನುಮಾನಾಸ್ಪದವಾಗಿ ತನಿಖೆ ಮಾಡಿದ್ದಾರೆ. ತನಿಖೆ ಮಾಡ್ತಿರುವಾಗ ಈ ತರ ಆಗಿದೆ. ಸರ್, ನಾನು ಮೀಸರಂಗಪ್ಪ ಅಂತ ನಮ್ಮ ಹೆಸರು. ರಾಷ್ಟ್ರೀಯ ಸಿದ್ದರಾಮೇಶ್ವರ ಓಡುಗ ವೇದಿಕೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಾನು ರಂಗಪ್ಪ ಅಂತ. ನಾವು ಈಗ ಒಂದು ಆ ಹೆಣ್ಮಗಳು ನಮಗಿದೆ ಯಾರೋ ಕೂಲಂಕುಷ ನಮ್ಗೆ ಇನ್ನೂ ಗೊತ್ತಿಲ್ಲ. ಆ ಕಾರಣವಾಗಿ ಆ ಹೆಣ್ಮಗಳ ಬಗ್ಗೆ ನಾವು ಸ್ವಲ್ಪ ಹೋರಾಟ ನಡೆಸೋದಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಆಯಮ್ಮ ನ್ಯಾಯ ದೊರಕಬೇಕು. ಒಂದು ನ್ಯಾಯ ದೊರಕಿ ಆಯಮ್ಮ ಒಂದು ನ್ಯಾಯ ಕೊಡಿಸ್ಲಿ. ಇನ್ನೊಂದು ಅದಾದ್ಮೇಲೆ ತದನಂತರ ನಮ್ಮ ಭೋವಿ ನಿಗಮದ ಹಗರಣ ಆಗಿರ್ತಕ್ಕಂಥ ನೂರಾರು ಕೋಟಿ ಹಗರಣ, ಅದು ಸ್ವಲ್ಪ ತನಿಖೆ ಆಗಬೇಕು, ಸೂಕ್ತವಾಗಿ ತನಿಖೆ ಆಗಬೇಕು. ಅದನ್ನು ಹೆಣ್ಮಗಳಿಗೆ ಮೊದಲು ಆದ್ಯತೆ, ಹೆಣ್ಮಗಳಿಗೆ ನ್ಯಾಯ ದೊರಕಬೇಕು.
ಅಲ್ಲ, ಈಗ ನಿಮ್ಮ ಉದ್ದೇಶವೇನೀಗ?
ನಮ್ಮ ಉದ್ದೇಶ ಎರಡೂ ತನಿಖೆ ಆಗಬೇಕು ಸರ್. ಇನ್ನೊಂದು, ಯಾರು ಈಗ ತನಿಖೆ ನಡೆಸ್ತಾ ಇದ್ದಾರೋ ಅವರನ್ನೇ ಮುಂದುವರಿಯೋದಕ್ಕೆ ನಮಗೆ ಒಂದು ಅವಕಾಶ ಕೊಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊತಿದ್ದೀವಿ.
ಯಾಕೆ ಬೇರೆಯವರು ಬಂದರೆ ಏನು ಸಮಸ್ಯೆ ಆಗುತ್ತೆ?
ಈಗ ಬೇರೆಯವ್ರಿಗೆ 4 ವರ್ಷ ಆಗಿದೆ. 4 ವರ್ಷದಿಂದ ಬರೀ ಹಿಂದಿನ ಮುಂದಿನ ಹೋಗ್ತಾ ಇದೆ. ಅದಕ್ಕೆ ಈಗ ಯಾರಾದರೂ ಕಂಟಿನ್ಯೂ ಇದ್ರೆ ಅವರೇ ಸ್ವಲ್ಪ ಯಾವ ತನಿಖೆ ಏನು ಅನ್ನೋದು ಅವ್ರು ಪರಿಶೀಲನೆ ಮಾಡಿ ಅದು ಮುಂದಕ್ಕೆ ಒಂದು ದಾರಿ ಮಾರ್ಗ ತರ್ತಾರೆ ಅನ್ನೋದು ನಮಗೊಂದು ಮನೋಭಾವ ಇದೆ. ಹಾಗಾಗಿ ಅವರನ್ನೇ ಮುಂದುವರಿಬೇಕು. ಇವಾಗ ಹೆಣ್ಮಗಳು ಒಂದು ನ್ಯಾಯ ದೊರಕಬೇಕು. ನಮ್ಮ ಭೋವಿ ನಿಗಮದ್ದು ಹಗರಣ ಆಗಿರ್ತಕ್ಕಂಥದ್ದು ಅದು ಸೂಕ್ತ ತನಿಖೆ ಆಗಿ ಅದನ್ನು ಅಮೌಂಟ್ ನಮಗೆ ನಮ್ಮ ಭೋವಿ ನಿಗಮಕ್ಕೆ ವಾಪಸ್ ಆಗಬೇಕು ಅನ್ನೋ ಒಂದು ಇದನ್ನ ನಾವು ಇವತ್ತು ನನ್ನಲ್ಲಿ ಎರಡು ಮಾತು ನಾನು ಹೇಳ್ತಾ ಇದ್ದೀನಿ.
ಮುಂದೆ ಏನು ಮಾಡ್ತೀರಾ?
ಸರ್, ಮುಂದೆ ಏನಾದ್ರು ತನಿಖೆ ಆಗ ಸರ್ ಮುಂದೆ ಹೋರಾಟ ಮಾಡ್ತೇವೆ ಸರ್. ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ನಾವು ಹಬ್ಬಿಸಿ ಹೋರಾಟ ಮಾಡ್ತಾ ಇದ್ದೀವಿ.